Welcome to Nitya special. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ನಾನು ಒಂದು ಗುರುಪ್ರವೇಶಕ್ಕೆ ಹೋಗಿದ್ದೆ ನಮ್ಮ ಭಾವನ ಮನೆಯೇ. ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಹೋಮಕ್ಕೆ ಎಲ್ಲ ರೆಡಿ ಮಾಡಿದರು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಅದೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ನೋಡಿದೆ, ಬಟ್ ಆಗಿರಲಿಲ್ಲ. ಕೊನೆಗೆ ಲಾಸ್ಟಿಗೆ ಒಂದು ಸಲ ಮಾಡೋಣ, ಫ್ರೀ ಇತ್ತು, ಜನ ಎಲ್ಲ ಇರಲಿಲ್ಲ, ಹಾಗಾಗಿ ಮಾಡಿಕೊಂಡೆ. ನೋಡಿ, ಈ ಕಡೆ ಗಣಪತಿ ಹೋಮಕ್ಕೆ ಅಂದ್ಬಿಟ್ಟು ರೆಡಿ ಮಾಡಿದರು. ಗಣಪತಿನ ಎಷ್ಟು ಚೆನ್ನಾಗಿ, ತುಂಬಾ ಚೆನ್ನಾಗಿ ಬಿಡಿಸಿದ್ರು. ಹಾಗೆ ಅದ್ರ ಸುತ್ತ ಹೂವು ಕೂಡ ಹಾಕಿದ್ರು, ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಅದನ್ನು ನೋಡೇ ನನಗೆ ವಿಡಿಯೋ ಮಾಡಬೇಕಂತ ಅನಿಸಿದ್ದು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೆ ಅಂಥೇಳಿ ತುಂಬ ಚೆನ್ನಾಗಿ ಇದು ಮಾಡಿ ಮಾಡಿದರು. ಇಲ್ಲಿ ನೋಡಿ ನನ್ನ ಮಗಳು ಇದ್ದಾಳೆ. ನೋಡಿ, ನಾನು ನನ್ನ ಮಗಳು ಇಬ್ಬರು ಕೂಡ ಗುರುಪ್ರವೇಶಕ್ಕೆ ರೆಡಿಯಾಗಿದ್ವಿ, ಹೀಗೆ ರೆಡಿಯಾಗಿದ್ವಿ. ಅದಾದಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಕೂತಿದ್ವಿ. ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಎಲ್ಲರೂ ಸೇರಿ ಊಟಕ್ಕೆ ಕೂತಿದ್ವಿ. ಸೂಪರಾಗಿ ಎಲ್ಲ ವೆರೈಟಿ ವೆರೈಟಿ ಬಡಿಸ್ತಾಯಿದ್ರು. ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ನೋಡಿ, ಎಲ್ಲ ವೆರೈಟಿ ವೆರೈಟಿ ಪಲ್ಯ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿತ್ತು ಅಡುಗೆ ಊಟ ಎಲ್ಲ. ಮತ್ತು ನನ್ನ ಮಗಳಿಗೂ ಸ್ವೀಟ್ ಅಂದರೆ ತುಂಬಾ ಇಷ್ಟ. ಡ್ರೈ ಜಾಮೂನ್ ಮಾಡಿದರು ಸ್ವೀಟ್ಸು. ಹಾಗೆ ಒಂದೊಂದು ಒಬ್ಬಟ್ಟು ಕೂಡ, ಹೋಳಿಗೆ ಕೂಡ ಹಾಕಿದರು. ಹೋಳಿಗೆ ಕೂಡ ಹಾಕಿದರು. ಹೋಳಿಗೆ ಜೊತೆ ಒಂದು ತುಪ್ಪ ಕೂಡ ಹಾಕಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಸಖತ್ತು ಇಷ್ಟಪಟ್ಟು ತಿಂದ್ವಿ, ನಾನು ನನ್ನ ಮಗಳು. ಅವಳಿಗಂತೂ ಸ್ವೀಟ್ಸ್ ಅಂತ ತುಂಬ ಇಷ್ಟ ಇತ್ತಲ್ಲ, ಹಾಗಾಗಿ ನೋಡಿ ಎಲ್ಲ ವೆರೈಟಿ ಪಕೋಡ ಎಲ್ಲ ತುಂಬ ಚೆನ್ನಾಗಿ ಹಾಕಿದರು. ಅದರಲ್ಲೂ ನನಗೆ ಸ್ಪೆಷಲ್ಲಾಗಿ ಅಂತ ಎರಡು ಪಕೋಡ ಹಾಕಿದರು, ನಾನು ನನ್ನ ಮಗಳು. ನೋಡಿ, ಒಬ್ಬಟ್ಟು ಕೂಡ ಬಂತು. ಇದಕ್ಕೆ ತುಪ್ಪ ಹಾಕಿ ತಿಂದ್ವಿ, ಸಖತ್ತಾಗಿತ್ತು. ಅದಾದಮೇಲೆ ನಾನು ನನ್ನ ಹಸ್ಬೆಂಡು ನಮ್ಮದು ಆ್ಯನಿವರ್ಸರಿ ಇತ್ತು ಅಂಥೇಳಿ ಆ್ಯನಿವರ್ಸರಿಗೋಸ್ಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಹೊಳೆಯಲ್ಲೆಲ್ಲ ಸ್ನಾನ ಮಾಡಿ, ತಣ್ಣೀರಲ್ಲಿ ಸ್ನಾನ ಮಾಡಿದ್ದಂತೂ ಫುಲ್ ಖುಷಿ ಆಯಿತು. ಸ್ನಾನ ಆದಮೇಲೆ ನಾವು ಇಲ್ಲೊಂದು ಪೂಜೆ ಮಾಡಬೇಕು, ಗಂಗೆ ಪೂಜೆ ಅಂತ ಹೇಳಿ ಪೂಜೆ ಮುಗಿಸ್ಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ನಾವು ಕಾರ್ತಿಕ ಟೈಮಲ್ಲಿ ಹೋಗಿದ್ದು, ಹಾಗಾಗಿ ದೀಪಗಳೆಲ್ಲ ಹಚ್ಚಿ ಅಲ್ಲಲ್ಲೇ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು. ಆದರೆ ವಿಡಿಯೋಸು ನನಗೆ ಸಿಕ್ಕಿದ್ದು ಲೇಟು, ಹಾಗಾಗಿ ಬೇರೆ ಮೊಬೈಲಲ್ಲಿ ಇತ್ತು, ಅದರಿಂದ ನಾನು ತಗೊಳ್ಳೋದು ಲೇಟಾಗೋಯಿತು. ಸೊ ಅದಕ್ಕೋಗಿ ಸೊ ಲೇಟಾಗಿ ಹಾಕ್ತಿದ್ದೀನಿ.
ನೋಡಿ, ಇಲ್ಲಿ ದೇವಸ್ಥಾನದಲ್ಲಿ ಫೋಟೋಸು ಅಥವಾ ವೀಡಿಯೋಸ್ ಮಾಡಬಾರ್ದು, ಮಾಡೋಂಗಿರಲಿಲ್ಲ. ಆದರೂ ನಾನು ಅವ್ರಿಗೆ ಗೊತ್ತಿಲ್ಲದೆ ಸ್ವಲ್ಪ ವೀಡಿಯೋಸ್ ಅಷ್ಟೇ ಮಾಡಿಕೊಂಡೆ. ಪೂರ್ತಿ ದೇವ್ರದ್ದು ತೆಗಿಯೋಕ್ಕಾಗಲಿಲ್ಲ. ಹೊರಗಡೆ ಇದ್ದಿದ್ದಷ್ಟೇ ದೇವ್ರು ಮಾತ್ರ ತೆಕ್ಕೊಂಡೆ. ಆ ಪೂಜಾರು ನನ್ನನ್ನೇ ನೋಡ್ತಾಯಿದ್ರು, ಫೋಟೋಸ್ ತೆಗಿತಿದ್ದಾರೆ ಅಂಥೇಳಿ. ಆದರೆ ಅವ್ರಿಗೆ ಗೊತ್ತಿಲ್ದಂಗೆ ನಾನು ವೀಡಿಯೋಸ್ನ ಮಾಡಿಕೊಂಡೆ. ಅದಾದಮೇಲೆ ನೋಡಿ, ಇಲ್ಲಿ ಹೊರಾಂಡ ಇದು. ನೋಡಿ, ನಾನು ಹೊರಗಡೆ ಬಂದು ನನಗೆ ಸ್ವಲ್ಪ ಚೇಂಜ್ ಬೇಕಿತ್ತು, ಅರ್ಚನೆ ಮಾಡ್ಸೋಕ್ಕೆ ಚೇಂಜ್ ಕೇಳಿದ್ವಿ, ಚೇಂಜ್ ಇಲ್ಲ ಅಂದರು. ಸೊ ಆವಾಗ ಹೊರಗಡೆ ಬಂದು ನಾನಿಲ್ಲಿ ಚೇಂಜ್ ಇಸ್ಕೊಂಡು ಮತ್ತೆ ಒಳಗಡೆ ಹೋದೆ. ನೋಡಿ, ದೀಪಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ, ಅಲ್ಲೇ ಕಾಣ್ತಾ ಇದೆ ನೋಡಿ. ದೀಪೋತ್ಸವ ಎಲ್ಲ ಮಾಡಿ ಆವಾಗ ತಾನೇ ಇಟ್ಟಿದ್ರು. ನಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇರೋದ್ರಿಂದ ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು ಎಲ್ಲರೂ ಕೂಡ ಹೋಗಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಇಲ್ಲಿ ದೇವ್ರು ಕಾಣಿಸ್ತಾ ಇದೆ. ಅಯ್ಯಪ್ಪ ನನ್ನನ್ನೇ ನೋಡ್ತಿದ್ರು ಅಂತೇಳಿ ನಾನು ಸ್ವಲ್ಪ ಗೊತ್ತಾಗದಿರೋ ರೀತಿ ವಿಡಿಯೋ ಮಾಡಿದ್ವಿ ಅಷ್ಟೇ, ವಿಡಿಯೋ ಮಾಡೋಕ್ಕಾಗಿದ್ದು. ಅದಾದಮೇಲೆ ಹೊರಗಡೆ ಬಂದ್ವಿ. ನೋಡಿ, ಇದು ಗೋಪುರ, ಇದು ರಾಮನಾಥ್ಪುರದಲ್ಲಿ ನಾನು ವಿಡಿಯೋಸ್ ಮಾಡ್ತಿರೋದು. ಇದು ರಾಮನಾಥ್ಪುರ, ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಹಾಕಿ. ನಾನು ಕೂಡ ಹೋಗಿದ್ದೆ, ನಾನು ತುಂಬ ಸಲ ಹೋಗಿದ್ದೀನಿ. ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಅದಾದಮೇಲೆ ದೇವಸ್ಥಾನ ಇಲ್ಲಿ ಕೆಳಗಡೆ ಇನ್ನೊಂದು ದೇವಸ್ಥಾನ ಇತ್ತು, ಅದು ಬಾಗ್ಲಾಕಿತ್ತು. ಅದಾದಮೇಲೆ ಇಲ್ಲಿ ಫಿಶ್ ನೋಡೋಣ ಅಂತ ಬಂದ್ವಿ. ಫಿಶ್ ಹತ್ರ ಬಂದು ಫುಡ್ಡೆಲ್ಲ ಹಾಕಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಫಿಶ್ದು ಒಂದು ದೊಡ್ಡ ಕಥೆನೇ ಇದೆ, ಆದರೆ ಹೇಳೋಷ್ಟು ಟೈಮ್ ಇಲ್ಲ, ಹಾಗಾಗಿ ಶಾರ್ಟಾಗಿ ಹೇಳ್ತೀನಿ. ಈ ಮೀನನ್ನು ಹಿಡ್ಕೊಂಡು ಯಾರೂ ತಿನ್ನಬಾರ್ದು ಅಂತ ದೇವ್ರದ್ದು ಮೀನು ಅಂಥೇಳಿ.
ಮೀನನ್ನು ಹಿಡಿಬಾರ್ದು, ಹಿಡಿದು ಯಾರೋ ಒಬ್ಬರು ತಿಂದು ತಿನ್ನೋಕ್ಕೆ ಅಂತ ತಗೊಂಡೋಗಿ ಮೀನು ಸಾಂಬಾರೆಲ್ಲ ಮಾಡಿ ಇದ್ರಂತೆ. ಆ ಮೀನು ಸಾಂಬಾರು ನೋಡಿದಾಗ ಫುಲ್ ಬ್ಲಡ್ ಥರ ಆಗಿಬಿಟ್ಟಿತ್ತಂತೆ. ಅದು ಸ್ವಲ್ಪ ಶಾರ್ಟಾಗಿ ಹೇಳಿದ್ದೀನಿ ನಾನು. ಮೀನು ದೇವ್ರ ಮೀನು, ಹಾಗಾಗಿ ಯಾರೂ ಹಿಡಿಬಾರ್ದು ಅನ್ನೋದು ಒಂದು ವಾಡಿಕೆ ಇದೆ ದೇವಸ್ಥಾನದಲ್ಲಿ. ಹಾಗೆ ಇಲ್ಲಿ ಒಂದು ದೊಡ್ಡ ಮೀನಿಗೆ ಮೂಗೆಲ್ಲ ಚುಚ್ಚಿ ಇದ್ದಾರೆ, ಮೀನು ಚುಚ್ಚಿದೆ, ಮೀನಿಗೆ ಮೂಗು ಚುಚ್ಚಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಕೂಡ ಮೀನಿಗೆ ಸ್ವಲ್ಪ ಫುಡ್ ಹಾಕಿದೆ. ಫುಡ್ ಅಂದರೆ ಕಡಲೆಕಾಯಿ, ಇಲ್ಲಿ ಕಡಲೆಕಾಯಿ ಇಲ್ಲಿ ಬಿಸಿಲಲ್ಲಿ ಪಾಪ ಮಾರ್ತಾ ಇರ್ತಾರೆ ಎಲ್ಲರೂ ಕೂಡ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching.